ಮೋಹಿನಿ ಏಕಾದಶಿ ವ್ರತ ಕಥಾ ಶ್ರೀ ಗುರುಭ್ಯೋ ನಮಃ ಹರಿಹಿ ಓಂ ಓಂ ಗಂ ಗಣಪತೇ ನಮಃ ಓಂ ಲಕ್ಷ್ಮೀನಾರಾಯಣಾಯ ನಮಃ ಒಮ್ಮೆ ಅರ್ಜುನ ಶ್ರೀಕೃಷ್ಣನನ್ನು ಕುರಿತು ಹೇ ಗೋವಿಂದ ಈ ಜಗತ್ತಿನಲ್ಲಿ ಯಾವ ವ್ರತದಿಂದ ಮನಸ್ಸಿನ ದುರಾಸೆ ದುಷ್ಟಚಿಂತನೆಗಳ ದೂರವನ್ನು ಮೋಹನಾಶವನ್ನು ಪಾಪನಾಶವನ್ನು ಮಾಡುವಂತಹ ಒಂದು ವ್ರತಶ್ರೇಷ್ಠವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದನು ಅದಕ್ಕೆ ಶ್ರೀಕೃಷ್ಣನು ಎಲೈ ಪಾರ್ಥನೆ ಕೇಳು ಈ ಲೋಕದಲ್ಲಿ ದುಷ್ಟ ಮನೋಕಾಮನೆಗಳನ್ನು ದೂರ ಮಾಡುವಂತಹ ದುರಾಸೆ ಮೋಹಗಳನ್ನು ನಾಶ ಮಾಡುವಂತಹ ಉತ್ತಮೋತ್ತಮವಾದ ವ್ರತ ಉಂಟು ಇದನ್ನು ಆಚರಿಸುವುದರಿಂದ ಇಷ್ಟಾರ್ಥ ಸಿದ್ಧಿಸುವುದಲ್ಲದೆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ ಎಂದನು ಇದನ್ನು ಕೇಳಿದ ಅರ್ಜುನನು ಎಲೈ ಮಾಧವ ಈ ವ್ರತದ ವೃತ್ತಾಂತವೇನು ಇದನ್ನು ಆಚರಿಸುವ ಪರಿ ಏನು ತಿಳಿಸಿ ಕೃಪೆ ಮಾಡು ಎನ್ನಲು ಭಗವಂತ ಶ್ರೀಕೃಷ್ಣ ಇಂತೆಂದನು ಧನಂಜಯ ಗಮನವಿಟ್ಟು ಕೇಳು ಪೂರ್ವದಲ್ಲಿ ಸೀತಾದೇವಿಯಿಂದ ದೂರವಿದ್ದ ಕಾಲದಲ್ಲಿ ಸ್ವಯಂ ಶ್ರೀರಾಮಚಂದ್ರ ದುಃಖಿತನಾದಾಗ ವಶಿಷ್ಠರ ಬಳಿ ಇಂತೆಂದರು ಗುರುವರ್ಯ ಜನಕ ನಂದಿನಿಯು ನನ್ನ ಬಳಿ ಇಲ್ಲದಿರುವುದು ನನಗೆ ಅತೀವ ದುಃಖ ತಂದಿದೆ ಇದನ್ನು ದೂರ ಮಾಡುವಂತಹ ಒಂದು ಉತ್ತಮವಾದ ವ್ರ ವ್ರತಾಚರಣೆಯನ್ನು ಉಪದೇಶಿಸಿ ಎಂದಾಗ ವಶಿಷ್ಠ ಇಂತೆಂದರು ಹೇ ರಾಮ ಲೋಕದಲ್ಲಿ ಪರಮ ಭಗವಂತರಿಂದಲೂ ದೇವತೆಗಳಿಂದಲೂ ಋಷಿಮನಿಗಳು ಯೋಗಿ ತಪಸ್ವಿಗಳಿಂದಲೂ ಆಚರಿಸಲ್ಪಡುವ ಉತ್ತಮೋತ್ತಮವಾದ ವ್ರತವೆಂದರೆ ಅದು ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಇದನ್ನು ಮೋಹಿನಿ ಏಕಾದಶಿ ಎಂದು ಕರೆಯುತ್ತಾರೆ ಈ ವ್ರತವನ್ನು ಆಚರಿಸುವ ವ್ಯಕ್ತಿಯ ದುಷ್ಟ ಕಾಮನೆಗಳು ದುಷ್ಟ ಚಿಂತನೆಗಳು ಮೋಹವು ದುರಾಸೆಯು ದೂರಾಗಿ ಭಗವಂತನ ಕೃಪೆಯೂ ದೊರೆಯುವುದು ಹಿಂದೆ ಸರಸ್ವತಿ ನದಿ ತಟದಲ್ಲಿ ಭದ್ರಾವತಿ ಎಂಬ ಪ್ರಾಂತ್ಯದಲ್ಲಿ ಧೃತಿಮಂತನೆಂಬ ಮಹಾರಾಜನು ಸಕಲ ಸಂಪ್ರದಾಯುತವಾಗಿ ವೈಭೋಪಿತವಾಗಿ ಆಳುತ್ತಿದ್ದನು ಅಲ್ಲಿ ನಾರಾಯಣ ಪರಮಭಕ್ತನಾದ ಧನಪಾಲನೆಂಬ ವೈಶ್ಯನು ಅತ್ಯಂತ ಪ್ರೀತಿ ಆಧಾರವುಳ್ಳವನಾಗಿ ಧರ್ಮ ಕಾರ್ಯಗಳನ್ನು ಮಾಡುತ್ತಾ ಧರ್ಮಛತ್ರಗಳನ್ನು ಅನ್ನಛತ್ರಗಳನ್ನು ಕೆರೆ ಕಟ್ಟೆ ಬಾವಿಗಳನ್ನು ದಾರಿಹೋಕರಿಗೆ ತಂಗುದಾನಗಳನ್ನು ಕಟ್ಟಿಸಿ ಲೋಕೋಪಕಾರಿಯಾಗಿ ಬಾಳುತ್ತಿದ್ದನು ಇವನಿಗೆ ಐದು ಪುತ್ರರಿದ್ದರು ಅದರಲ್ಲಿ ಅತ್ಯಂತ ದೊಡ್ಡವನು ದುಷ್ಟನಾಗಿದ್ದ ಸದಾ ಮಧುಪಾನಸ್ಥನಾಗಿದ್ದ ವೇಷ್ಯರ ಸವಾಸ ಮಾಡಿ ಜೂಜು ದ್ಯುತ್ಯಾದಿ ದುಶ್ಚತಗಳ ದಾಸ್ಯನಾಗಿದ್ದ ಮನೆಯವರೆಲ್ಲ ಇವನನ್ನು ಬದಲಾಯಿಸಲು ಯತ್ನಿಸಿ ಸೋತು ಹೋಗಿದರು ಕೊನೆಗೆ ಕುಟುಂಬಸ್ಥರು ಸಂಬಂಧಿಕರು ಇವನ ಉಪ್ಪಟಾಳ ತಾಳಲಾಗದೆ ಮನೆಯಿಂದ ಹೊರಹಾಕಿದರು ಮನೆಯಿಂದ ಹೊರಬಿದ್ದ ಆತನು ಸ್ವಲ್ಪ ದಿನದವರೆಗೆ ತನ್ನ ಆಭರಣಗಳನ್ನು ರೇಷ್ಮೆ ವಸ್ತ್ರಗಳನ್ನು ಮಾರಿ ಜೀವನ ಸಾಗಿಸುತ್ತಿದ್ದ ಇದು ಇಲ್ಲವೆನಿಸಿದಾಗ ಚೋರತನ ಮಾಡಿ ಹೊಟ್ಟೆ ಉರಿಯಲಾರಂಭಿಸಿದ ಹೀಗೆ ಕಳ್ಳತನ ಮಾಡುತ್ತಾ ಒಮ್ಮೆ ಸಿಕ್ಕಿಬಿದ್ದಾಗ ರಾಜನು ಈತನು ವೈಶ್ಯ ದನಪಾಲನ ಮಗನೆಂದು ತಿಳಿದು ಕ್ಷಮಿಸಿ ಕಳಿಸಿದ ಆದರೆ ಇವನ ಕಳ್ಳತನದ ಕೆಲಸವೂ ಮುಂದುವರಿಯಿತು ಇವನ ಚೋರತನವು ಕ್ರೂರತನವೂ ಹೆಚ್ಚಾದಂತೆ ಮತ್ತೊಮ್ಮೆ ರಾಜಭಟರ ಕೈಗೆ ಸಾಕ್ಷಿ ಸಮೇತ ಸಿಕ್ಕಿಬಿದ್ದ ಈಗ ರಾಜ ಕೂಡ ಕ್ಷಮಿಸಲು ಸಾಧ್ಯವಿರಲಿಲ್ಲ ಹಾಗಾಗಿ ಆತನನ್ನು ಕಾರಾಗೃಹದಲ್ಲಿ ಯಥಾ ವಿಧಿ ಶಿಕ್ಷಿಸುವಂತೆ ಹೇಳಿ ಶಿಕ್ಷೆ ಮುಗಿದ ನಂತರ ತನ್ನ ರಾಜ್ಯದೊಂದಿಗೆ ಹೊರಹಾಕಿ ಬಹಿಷ್ಕರಿಸುವಂತೆ ಆಜ್ಞೆ ಹೊರಡಿಸಿದ ರಾಜಾಜ್ಞೆಯಂತೆ ಭಟರು ಆತನನ್ನು ಶಿಕ್ಷಿಸಿ ಊರಿನಿಂದ ಹೊರಹಾಕಿದ ಮೇಲೆ ಅವನ ಸಹಾಯಕ್ಕೆ ಆತನ ವೇಷೆಯಾಗಲಿ ದುಷ್ಟ ಸ್ನೇಹಿತರಾಗಲಿ ಬರಲಿಲ್ಲ ಆಗ ಆತ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡುತ್ತಾ ಅದನ್ನೇ ತಿನ್ನುತ್ತಾ ಅದರ ಚರ್ಮಗಳನ್ನು ಮಾರುತ್ತಾ ಸಾಧು ಪ್ರಾಣಿಗಳನ್ನು ಹಿಂಸಿಸತೊಡಗಿದ ಹೀಗಿರುವಾಗ ಅವನಿಗೆ ಹೊಟ್ಟೆ ತುಂಬಿಸಿಕೊಳ್ಳುವ ಒಂದು ಪ್ರಾಣಿಯೂ ಸಿಗದೆ ಹುಡುಕಿ ಹುಡುಕಿ ಬೇಟೆಯಾಡಲು ಹೋಗಿ ನಿಶಕ್ತನಾಗಿ ನೀರು ಕುಡಿಯಲಿ ಹೋಗಿ ಗಂಗಾ ತಟದಲ್ಲಿ ಬಿದ್ದಿದ್ದ ಅಲ್ಲಿಗೆ ಸ್ನಾನ ಮಾಡುವ ಸಲುವಾಗಿ ಮಹರ್ಷಿ ಕೌಂಡಿನ್ಯರು ಬಂದು ಸ್ನಾನ ಮಾಡಿ ತಮ್ಮ ವಸ್ತ್ರಗಳನ್ನು ನೀರಿನಲ್ಲಿ ಅದ್ದಿ ತಟ್ಟಕ್ಕೆ ಎಸೆದಾಗ ಅದು ವೈಶ್ಯನ ಮಗನ ಮೇಲೆ ಬಿದ್ದಿತ್ತು ಇದರಿಂದ ಅವನಿಗೆ ಸ್ವಲ್ಪ ದೇಹಾಯಾಸ ಕಳೆದು ಚೈತನ್ಯ ಉಂಟಾಗಿ ಮಹರ್ಷಿಗಳ ಬಳಿ ಬಂದು ಹೇ ಋಷಿವರ್ಯ ತಾವು ದಯಮಾಡಿ ನನಗೆ ಒದಗಿರುವ ಸಂಕಷ್ಟದಿಂದ ಪಾರು ಮಾಡಿ ಎಂದು ನಡೆದ ವಿಚಾರವನ್ನೆಲ್ಲ ತಿಳಿಸಿದ ಇದನ್ನು ಹಾಯಿಸಿದ ಕೌಂಡಿನ್ಯ ಮಹರ್ಷಿಗಳು ಇಂತೆಂದರು ಇದು ವೈಶಾಖ ಮಾಸವಾದರಿಂದ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಮೋಹಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ ಈ ದಿನ ನಿರೇಶಾನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸುವುದರಿಂದ ನಿನ್ನ ಕಷ್ಟಗಳಿಂದ ಪಾರಾಗಬಹುದು ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯೊಂದು ಬೆಳಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಾಸ್ತಿತ್ವ ನಿರಾಹಾರ ಶೋಭೋತೆ ಪರಮೇಶ್ವರ ಭೋಕ್ಷಾಮಿ ಪುಂಡರಿಕಾಕ್ಷ ಆಸ್ಮಿನ್ ಮೋಹಿನಿ ಏಕಾದಶಿ ವ್ರತೆ ಎಂದು ಹೇಳಿ ತಾನು ಮೋಹಿನಿ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು ತದನಂತರ ಬೆಳಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು ನಂತರ ಏಕಾದಶಿ ಎಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ಉಪವಾಸದಿಂದಿದ್ದು ಲಕ್ಷ್ಮೀನಾರಾಯಣರನ್ನು ಪೂಜಿಸಬೇಕು ಮಾರನೆಯ ದಿನ ದ್ವಾದಶಿ ಎಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸನ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯೋದರೊಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು ಹೀಗೆ ಮೂರು ದಿನಗಳ ಕಾಲ ವ್ರತವನ್ನು ಆಚರಿಸುವುದರಿಂದ ನಿನ್ನ ದುಷ್ಟ ಮನೋಕಾಮನೆಗಳು ದುರಾಸೆಯು ದೂರಾಗಿ ಪಾಪನಾಶವಾಗುವುದಲ್ಲದೆ ಭಗವಂತನ ಕೃಪೆಗೆ ಪಾತ್ರನಾಗುವೆ ಎಂದು ಹೇಳಿ ಆಶೀರ್ವದಿಸಿದರು ತದನಂತರ ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನಕ್ಕಾಗಿ ಕಾಯುತ್ತಿದ್ದ ವೈಶ್ಯನ ಹಿರಿಮಗನು ವ್ರತವನ್ನು ಸಾಂಗೋಪಾಂಗವಾಗಿ ಮುಗಿಸಿದನು ಹೇ ಶ್ರೀರಾಮಚಂದ್ರ ಈ ವ್ರತದ ಫಲಪ್ರಭಾವದಿಂದಲೂ ಭಗವಂತನ ಕೃಪೆಯಿಂದಲೂ ಇಹದಲ್ಲಿ ಸಕಲ ಸೌಭಾಗ್ಯಗಳನ್ನು ಪಡೆದು ಅಂತ್ಯಕಾಲದಲ್ಲಿ ಮಹಾವಿಷ್ಣುವಿನ ಕೃಪೆಯಿಂದ ಸ್ವರ್ಗಾಸ್ತನಾದನು ಎಂದು ಮಹರ್ಷಿ ವಶಿಷ್ಠರು ಭಗವಂತ ಶ್ರೀರಾಮಚಂದ್ರನಿಗೆ ಹೇಳಿದರೆಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳುತ್ತಾ ಸುಭದ್ರಾಪತಿ ಅರ್ಜುನನೇ ಕೇಳು ಎಷ್ಟೇ ಧನವಂತನಾದರೂ ದುರಾಸೆ ಒಳ್ಳೆಯದಲ್ಲ ಅತಿಯಾದ ಮೋಹ ದುಷ್ಟರೊಂದಿಗೆ ಸಹವಾಸ ದುಶ್ಚತಗಳಿಗೆ ದಾರಿ ಮಾಡಿಕೊಡುತ್ತದೆ ಸಜ್ಜನರ ಸವಾಸ ಎಂದಿಗೂ ಉತ್ತಮ ಅದು ನಮ್ಮನ್ನು ಉತ್ತಮ ಮಾರ್ಗದಲ್ಲಿ ಕರೆದೊಯ್ಯುತ್ತದೆ ಹೀಗಾಗಿ ಈ ವೈಶಾಖ ಮಾಸದ ಶುಕ್ಲಪಕ್ಷದ ಏಕಾದಶಿಯ ವ್ರತವು ಕೋಟಿಗೋವುಗಳ ದಾನ ಮಾಡುವುದರಿಂದ ಬರುವ ಪುಣ್ಯ ಫಲವನ್ನು ತಂದುಕೊಡುತ್ತದೆ ಅಲ್ಲದೆ ಮನುಷ್ಯ ಸಕಲ ದುಶ್ಯತಗಳನ್ನು ದುರಾಸೆಗಳನ್ನು ದುರ್ಮೋಹಗಳನ್ನು ದುಷ್ಟ ಮನೋಭಾವನೆಗಳನ್ನು ದೂರ ಮಾಡಿ ಪಾಪನಾಶ ಮಾಡುವುದಲ್ಲದೆ ಭಗವಂತನ ಕೃಪೆಯ ಆಶೀರ್ವಾದಕ್ಕೆ ಕಾರಣವಾಗುತ್ತದೆ ಅಲ್ಲದೆ ಈ ಕಥೆಯನ್ನು ಓದುವುದರಿಂದ ಕೇಳಿ ತಿಳಿಯುವುದರಿಂದ ಪರರಿಗೆ ಹೇಳುವುದರಿಂದ ಪಾಪನಾಶವಾಗುತ್ತದೆ ಮತ್ತು ಭಗವಂತನ ಕೃಪೆ ದೊರೆಯುತ್ತದೆ ಎಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ವೈಶಾಖ ಮಾಸದ ಶುಕ್ಲಪಕ್ಷದ ಮೋಹಿನಿ ಏಕಾದಶಿ ವ್ರತ ಉಪದೇಶಿಸಿದರೆಂಬಲ್ಲಿಗೆ ಮೋಹಿನಿ ಏಕಾದಶಿ ವ್ರತ ಕಥಾ ಸಂಪೂರ್ಣ